ಮಿನ್ ಲಿಸಾನಿ ಯಫ್ಕಹು ಕೌಲಿ. ಪವಿತ್ರವಾದ ರಂಜಾನ್ ತಿಂಗಳಿನ ಉಪವಾಸವನ್ನು ಆಚರಿಸಿ ಆ ಉಪವಾಸದ ಇಫ್ತಾರ್ ಸಂಗಮದಲ್ಲಿ ಸಂಗಮಿಸಿರುವ ವೇದಿಕೆಯಲ್ಲಿ ಆಸೀನರಾಗಿರುವ ಪ್ರೀತಿಯ ಮಿತ್ರರು, ಈ ಒಂದು ಮಹಲ್ಲಿನ ಧನ್ಯ ನೇತೃತ್ವವು ಖತೀಬರು ಆಗಿರ್ತಕ್ಕಂತಹ ಉಸ್ತಾದ್ ಮುತ್ತಲಿಬ್ ಅಲ್ ಅಮಾನಿ, ಈ ಒಂದು ಜಮಾಅತಿನ ಬಹುಮಾನ್ಯರಾದ ಅಧ್ಯಕ್ಷರಾದ ಅಫ್ಸಲ್ ಸಾಹಿಬ್ರವರು, ಈ ಒಂದು ಮಹತ್ತರವಾದ ಸುಂದರವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಇಲ್ಲಿನ ನನ್ನ ಪ್ರೀತಿಯ ಯುವ ಮಿತ್ರರು, ಇಲ್ಲಿ ನೆರೆದಿರುವ ಸಹೋದರರು, ಪ್ರೀತಿಯ ಸಹೋದರ ಧರ್ಮದ ಸಹೋದರರು, ವಿದ್ಯಾರ್ಥಿ ಮಿತ್ರರು, ಅಲ್ಲಾಹು ಸುಬ್ಹಾನಹು ವ ತಆಲಾ ನಾವಿಲ್ಲಿ ಸೇರಿರುವ ಹಾಗೆ ಅವನ ಜನ್ನಾತುಲ್ ಫಿರ್ದೌಸಿನಲ್ಲಿ ನಮ್ಮೆಲ್ಲರನ್ನು ಒಟ್ಟುಗೂಡಿಸಲಿ. ಈ ಒಂದು ಪವಿತ್ರವಾದ ತಿಂಗಳಿನಲ್ಲಿ ನಾವು ಮಾಡಿರ್ತಕ್ಕಂತಹ ಎಲ್ಲ ಸತ್ಕರ್ಮಗಳನ್ನು ಸರ್ವಶಕ್ತನು ಸ್ವೀಕರಿಸಲಿ ಎಂದು ಪ್ರಾರ್ಥಿಸ್ತಾ ಇದ್ದೇನೆ. ತಿಂಗಳುಗಳಿಗಿಂತ ಹಿಂದೆಯೇ, ತಿಂಗಳುಗಳಿಗಿಂತ ಮುಂಚೆಯೇ ಈ ಒಂದು ಪವಿತ್ರವಾದ ರಂಜಾನ್ ತಿಂಗಳಿನ ಆಗಮನಕ್ಕಾಗಿ ಹಾತೊರೆಯುತ್ತಾ ಅದಕ್ಕಾಗಿ ಪ್ರಾರ್ಥಿಸ್ತಾ ಇರುವ ವಿಷಯ ನಮಗೆ ಗೊತ್ತಿರಬಹುದು. ಲೋಕಪ್ರವಾದಿ ಹಜರತ್ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಪವಿತ್ರವಾದ ರಂಜಾನ್ ತಿಂಗಳಿಗಿಂತ ಮುಂಚೆ ಇರುವ ರಜಬ ತಿಂಗಳಿನಲ್ಲಿಯೂ ಶಅಬಾನ್ ತಿಂಗಳಿನಲ್ಲಿಯೂ ಪ್ರಾರ್ಥಿಸಲಿಕ್ಕೆ ಒಂದು ಪ್ರಾರ್ಥನೆ ಹೇಳಿಕೊಟ್ಟಿದ್ದಾರೆ. ವಿಶ್ವಾಸಿಗಳು ಅದನ್ನು ಪ್ರಾರ್ಥಿಸಿದ್ದಾರೆ. ಅಲ್ಲಾಹುಮ್ಮ ಬಾರಿಕ್ ಲನಾ ಫೀ ರಜಬಿನ್ ವ ಶಅಬಾನ್ ವಬಲ್ಲಿಗ್ನಾ ರಮಲಾನ್ ಅನ್ನುವಂತಹ ಪ್ರಾರ್ಥನೆ. ಪವಿತ್ರವಾದ ರಂಜಾನ್ ತಿಂಗಳಿಗಿಂತ ಮುಂಚೆ ಇರುವ ಎರಡು ತಿಂಗಳುಗಳು, ಪವಿತ್ರವಾದ ರಜಬ್ ತಿಂಗಳು, ಪವಿತ್ರವಾದ ಶಅಬಾನ್ ತಿಂಗಳು, ಈ ಎರಡು ತಿಂಗಳುಗಳಲ್ಲಿಯೂ ನಮಗೆ ನೀನು ಬರಕತ್ತನ್ನು ನೀಡು, ಸಮೃದ್ಧಿಯನ್ನು ನೀಡು. ಅದರ ಜೊತೆಗೆ ನೀನು ನಮಗೆ ಪವಿತ್ರವಾದ ರಂಜಾನ್ ತಿಂಗಳನ್ನು ತಲುಪಿಸು, ಆಯುಸ್ಸು, ಆರೋಗ್ಯ, ದೀರ್ಘಾಯುಸ್ಸ ನೀಡು ಎಂದು ಪ್ರಾರ್ಥಿಸಲಿಕ್ಕೆ ಹೇಳಿರುವ ಆ ಪ್ರಾರ್ಥನೆ ಸಾಧ್ಯವಾಗಿರುವಂತಹ ಒಂದು ವಿಷಯವಾಗಿದೆ ಅದು.
ಒಂದು ತಿಂಗಳು ಬರುವುದಕ್ಕಿಂತ ಮುಂಚೆ, ಒಂದು ವಿಷಯ ಬರುವುದಕ್ಕಿಂತ ಮುಂಚೆ ಆ ವಿಷಯದ ಮಹತ್ವವಾಗಿದೆ. ಅದಕ್ಕೆ ಮುಂಚಿತವಾಗಿಯೇ ಅದಕ್ಕೆ ತಯಾರಾಗುವುದು, ಅದಕ್ಕಾಗಿ ಬೇಕಾಗಿ ಹಾತೊರೆಯುವುದು, ಅದಕ್ಕಾಗಿ ಬೇಕಾಗಿ ನಾವು ಉತ್ಸಾಹ ಪ್ರಕಟಿಸುವುದು ಅದರ ಮಹತ್ವದ ವಿಷಯವಾಗಿದೆ, ಅದರ ಮಹತ್ವದ ಕಾರಣವಾಗಿದೆ. ಅಂತಹ ಒಂದು ತಿಂಗಳಾಗಿದೆ ಈ ಪವಿತ್ರವಾದ ರಂಜಾನ್ ತಿಂಗಳು.
سبحان الله العظيم الله وبحمده سبحان الله العظيم أستغفر الله سبحان الله وبحمده أستغفر الله الله العظيم وبحمده أستغفر الله سبحان الله العظيم وبحمده أستغفر الله وبحمده سبحان وبحمده سبحان الله وبحمده سبحان الله العظيم وبحمده سبحان الله وبحمده وبحمده أستغفر الله سبحان الله سبحان الله وبحمده العظيم وبحمده سبحان الله وبحمده سبحان الله وبحمده سبحان الله العظيم وبحمده سبحان الله سبحان الله وبحمده العظيم.
الله أكبر. أشهد أن لا إله إلا الله. أشهد أن محمدا رسول. أشهد أن محمدا رسول الله. حي على الصلاة، حي على الصلاة، حي على.
ಅದೇ ಅದೇ. ನಾವು ಇವತ್ತು ಏನು ರಂಜಾನ್ ಪ್ರಯುಕ್ತ ಆ, ಕಲ್ಲು ಬಾಯ್ಸ್ ಆ, ಒಕ್ಕೂಟ ಕಲ್ಲುಬಾಣೆ ಯುವಕರು ಸೇರಿ ಇವತ್ತು ಏನು ಆ, ಕಲ್ಲುಬಾಣೆ ಬದ್ರಿಯಾ ವಿದ್ಯಾಸಂಸ್ಥೆಯಲ್ಲಿ ಸೌಹಾರ್ದತೆಯಾಗಿ ಎಲ್ಲ ಧರ್ಮದವರನ್ನು ಒಗ್ಗೂಡಿಸಿ ನಾವು ಇವತ್ತೇನು ಇವತ್ತೊಂದು ಇಫ್ತಾರ್ ಕೂಟವನ್ನು ಆಯೋಜಿಸಿದೆ. ಈ ಒಂದು ಪ್ರಯುಕ್ತವಾಗಿ ಕಲ್ಲುಬಾಣೆ ಎಲ್ಲ ಗ್ರಾಮಸ್ಥರನ್ನು ಆಹ್ವಾನಿಸಿ ಜಾತಿ ಮತ ಭೇದವಿಲ್ಲದೆ ಎಲ್ಲ ಪಂಗಡಗಳನ್ನು ಎಲ್ಲ ಜನರನ್ನು ಸೇರಿಸಿ ನಾವು ಇವತ್ತೇನು ಇವತ್ತಿಲ್ಲಿ ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡಿದ್ದೇವೆ. ಇದರ ಪ್ರಯುಕ್ತ ಈಗಾಗಲೇ ಇಫ್ತಾರ್ ಕೂಟವನ್ನು ನಡೆಸಿದ್ದೇವೆ.
ಐದಾರು ವರ್ಷದಿಂದ ಈ ಸೌಹಾರ್ದ ಇಫ್ತಾರ್ ಕೂಟವನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ.
ಹೇಳಿ ಹೇಳಿ.
ಇಲ್ಲಿ ಯಾವುದೇ ಕೋಮು ಆ ತರಹ ಒಂದು ವಿಚಿತ್ರ ಒಂದು ಸ್ವಭಾವಗಳಿಲ್ಲ. ನಮ್ಮ ಭಾರತ ದೇಶದ ಸಂವಿಧಾನ ಪ್ರಕಾರ ನಾವು ಜಾತ್ಯತೀತ ದೇಶ, ಅದನ್ನು ಇಲ್ಲೊಂದು ಮಾದರಿಯಾಗಿ ನಡೆಸಿಕೊಂಡು ಒಂದು ಊರು ನಮ್ಮದು. ಇಲ್ಲಿ ಯಾವುದೇ ರೀತಿಯ ಅಹಿತ ಘಟನೆ ನಡೆದೂ ಇಲ್ಲ, ನಡೆಗೆ ಬಿಡೋದೂ ಇಲ್ಲ. ಇದು ಎಲ್ಲರೂ ಒಂದೇ ಅಂತ ಒಂದು ಮಾ ರೀತಿಯಲ್ಲಿ ಸಹಬಾ ಸಹಬಾಳ್ವೆಯಿಂದ ಬಲ್ ಬದ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ.